ಭೂತಾಲ ಬಾಂಡ್ಯಾಲ ಮಂತ್ರ ತುಳುನಾಡು ದೇವರಿಗೆ ರಥೋತ್ಸವ ಅಂಚನೆ ನಾಗಮಂಡಲ ದೈವಲಿಗೆ ಬಲಿದೀದು ಬಲಲಿ ಕಟ್ಟದು ನೇಮೋತ್ಸವ ಮಂತ್ರ ಅಂಚ ತುಳು ಹಿರಿಯಾಕು ಮಂತ್ರ ಕಟ್ಟುಪಾಡು.
ಎಂಥದೇ ಸಮಸ್ಯೆ ಬರಲಿ ತುಳುನಾಡಲ್ಲಿ ದೈವನಿದ್ದಾನೆ, ಆತ ಕಾಪಾಡ್ತಾನೆ ಅನ್ನುವಂತಹ ನಂಬಿಕೆ ಸಾಕಷ್ಟು ವರ್ಷಗಳಿಂದ, ವರ್ಷಗಳಿಂದ ಅಲ್ಲ, ನೂರಾರು ಸಾವಿರಾರು ವರ್ಷಗಳಿಂದ ಅದು ಪರಂಪರೆಯಾಗಿ ಹಾಗೆ ಉಳ್ಕೊಂಡ್ಬಂದಿದೆ. ಒಂದು ಸಿನಿಮಾ ನೋಡಿದ ನಂತರ ನಿಜವಾಗಿಯೂ ದೈವಾರಾಧನೆ ಮಾಡುವವರ ಬದುಕು ಹೇಗಿರುತ್ತೆ, ದೈವ ನರ್ತಕರು ಹೇಗಿರ್ತಾರೆ, ಏನೆಲ್ಲ ಸಂಪ್ರದಾಯವನ್ನ ಅವರು ಪಾಲಿಸ್ಕೊಂಡು ಬರ್ತಾರೆ, ಅವರ ಬದುಕು ಹೇಗಿರುತ್ತೆ, ಬದುಕುವ ಶೈಲಿ ಹೇಗಿರುತ್ತೆ ಮತ್ತು ಕೋಲ ನಡೆಯುವಂತಹ ಸಂದರ್ಭದಲ್ಲಿ ಅವರು ಯಾವೆಲ್ಲ ಆಚರಣೆಗಳನ್ನ ಮಾಡ್ತಾರೆ ಅಂತ ನಿಮಗ್ ತಿಳಿಸ್ಕೊಡೋದಕ್ಕೆ, ನಿಮ್ಮ ಜೊತೆ ಜೊತೆಗೆ ನಾನು ಅದನ್ನ ತುಂಬಾ ಹತ್ತಿರದಿಂದ ಅರಿಯೋದಕ್ಕೆ ಬಂದಿದ್ದೀನಿ. ಇದು ಕೂಡ ಕೋಲದ ಒಂದು ಭಾಗನೇ. ಸೊ ಇಲ್ಲಿ ಬೇರೆ ಬೇರೆ ಪದ್ಧತಿಗಳು ನಡೀತಾ ಇದೆ. ಭಂಡಾರ ಸೇವೆ ಆಯ್ತು, ಅದಾದ ನಂತರ ಮತ್ತೊಂದು ಸೇವೆ ಅಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಪಟಾಕಿ ಸಿಡಿಸೋದು ಆಗಿರಬಹುದು ಅಥವಾ ತೋಪು ಹಾರಿಸೋದಾಗಿರ್ಬಹುದು, ಇದು ಒಂದು ರೀತಿಯ ಪದ್ಧತಿ. ಸೊ ನನ್ನ ಜೊತೆಗಿರುವವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡಿ ಕೊಡ್ಲೇಬೇಕು, ಯಾಕಂದ್ರೆ ತುಂಬಾ ಜನ ಕಾತರರಾಗಿದ್ದೀರಿ, ವೇಟ್ ಮಾಡ್ತಿದ್ದೀರಿ. ಇವರೇ ಜನಾರ್ದನ ಗುಡೋಳಿ, ಜಿಲ್ಲಾ ಅಧ್ಯಕ್ಷರು, ದೈವಾರಾಧನೆ ಸಮಿತಿ, ಪಾನರಯಾನಿ ನಲಿಕೆ ಸಮಾಜ ಸೇವಾ ಸಂಘ, ದಕ್ಷಿಣ ಕನ್ನಡ. ಸೊ ದೈವ ನರ್ತಕರನ್ನ ತೆರೆ ಮೇಲೆ ನೀವೆಲ್ಲರೂ ಕೂಡ ನೋಡಿದ್ದೀರಿ, ಆದ್ರೆ ಇವತ್ತು ನನ್ನ ಜೊತೆ ಇವ್ರು ಕುತ್ಕೊಂಡಿದ್ದಾರೆ, ನಾನು ಇಲ್ಲಿ ಕುತ್ಕೊಂಡಿದ್ದೀನಿ. ಇನ್ ಸ್ವಲ್ಪ ಹೊತ್ತಾದ ನಂತರ ಅವರ ರೂಪವನ್ನ ನಿಮ್ಗೆ ತೋರಿಸುವಂತಹ ಕೆಲಸನೂ ಕೂಡ ನಾನು ಮಾಡ್ತೀನಿ. ಜನಾರ್ದನ್ ಸರ್, ನಮಸ್ಕಾರ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಹೆಂಗ್ thanks ಹೇಳಿ ಅಂತಾನೆ ಗೊತ್ತಾಗ್ತಿಲ್ಲ. ಸುಮಾರು ವರ್ಷದಿಂದ ನಾನು ಬರಬೇಕು, ಮಾತನಾಡಬೇಕು, ಈ ಕೋಲವನ್ನ, ದೈವಾರಾಧನೆಯನ್ನ ನನ್ನ ಕಣ್ಣಾರೆ ನೋಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಫೈನಲಿ ಇಲ್ಲಿ ಕರೆಸ್ಕೊಂಡಿದ್ದಾರೆ ದೈವ ನನಗೆ. ಕಾರ್ಯಕ್ರಮಕ್ಕೆ ನೀವು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದು ನನಗೆ ತುಂಬಾನೇ ಖುಷಿ ತಂದ್ಕೊಡ್ತು. ಇವತ್ತು ನಾವು ಸೇರಿರುವಂತಹ ಈ ಕೋಲ ಇದೆಯಲ್ಲ, ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡೋದಾದ್ರೆ.
ಅದು ಇವತ್ತಂದ್ರೆ ಇದು ಮುಳಿತ್ತಪಡ್ಪು ಎಂಬ ಜಾಗದಲ್ಲಿ ನಾವಿದ್ದೇವೆ.
ಹೌದು.
ಇದೊಂದು ನಮ್ಮ ಊರೇ, ನಾವು ಹುಟ್ಟು ಬೆಳೆದಂತ ಊರು. ಇಲ್ಲಿ ಅದೇ ಒಂದು ಕುಟುಂಬ ದೈವದ ಕೆಲಸ ಉಂಟು. ಹೋದ ವರ್ಷ ಕೂಡ ಮಾಡಿದ್ದೇವೆ ಇಲ್ಲಿ. ಈ ಹೋದ ವರ್ಷ ಒಂದು ಹರಕೆ ಸೇವೆ ಇಲ್ಲಿ ಕೊಟ್ಟರು. ಈಗ ಕುಟುಂಬಸ್ಥರು ಸೇರಿ ಎಲ್ಲ ಅದು ಒಟ್ಟಿಗೆ ಸೇರಿ ಒಂದು ಮಾಡುವಂತ ಕೆಲಸ. ಹೌದು, ದೈವ.
ಸೊ ದೈವ ಯಾರೆಲ್ಲ ದೂರ ಆಗಿರುತ್ತೆ ಅವ್ರನ್ನೆಲ್ಲ ಸೇರ್ಸುತ್ತೆ ಅಂತ ಹೇಳ್ತಾರೆ. ಸೊ ಅಂಥದ್ದೊಂದು ಪದ್ಧತಿ ಇಲ್ಲಿ ನಡೀತಾ ಬಂದಿದೆ. ಜನಾರ್ದನ್ ಸರ್ ಅವ್ರ ಬಗ್ಗೆ ಹೇಳ್ಬೇಕಂತ ಅಂದ್ರೆ, 3ನೇ ತರಗತಿಯ ಬಾಲಕನೇನಿರ್ತಾನೆ, 9 ವರ್ಷ ಇವರಿಗಿರುತ್ತೆ. ಸೊ ಆಗಿನ ಸಂದರ್ಭದಿಂದಲೇ ಇವರು ತಮ್ಮ ತಂದೆಯನ್ನ ನೋಡಿ ಆ ನರ್ತನೆಯನ್ನ ಶುರು ಮಾಡ್ತಾರೆ. ನಿಮ್ಮ ಬಾಲ್ಯದ ಬಗ್ಗೆ ಅಥವಾ ಈ ವೃತ್ತಿಯ ಬಗ್ಗೆ ಅಥವಾ ಈ ದೈವಾರಾಧನೆಯ ಬಗ್ಗೆ ನಿಮ್ಮ ಅನುಭವದ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಅದೇ ನಾವಂದ್ರೆ ವಂಶ ಪರಂಪರೆ ಮಾಡುವಂತ ಕೆಲಸ ಇದು. ತಂದೆಯಿಂದ ಮಕ್ಕಳು ಕಲಿಯುತ್ತಾರೆ ಹಾಗೆ. ನನ್ನ ಪಪ್ಪ ಬುಗ್ರನಲಿಕೆ ಅಂತ ಹೇಳಿ, ಮತ್ತೆ ನಾವು 3 ಅಣ್ಣ ತಮ್ಮಂದಿರು, ನನಗೆ ಇಬ್ಬರು ಅಣ್ಣಂದಿರಿದ್ದಾರೆ, ಅವರು ಕೂಡ ದೈವದ ಕೆಲಸ ಮಾಡುದು. ಪಪ್ಪ ಅಂದ್ರೆ ಇಲ್ಲಿ ನಮ್ಮ ಗ್ರಾಮ ದೈವದ ಚಾಕರಿ ಮಾಡುವಂತವರು, ಈಗ ತೀರೋಗಿದ್ದಾರೆ. ಅವರ ಪಪ್ಪ ಕರಿಯ ನಲ್ಕೆ ಅಂತೇಳಿ, ಅವರ ಪಪ್ಪ ಕರ್ತ ನಲ್ಕೆ ಅಂತೇಳಿ, ಅವರ ಪಪ್ಪ ಕೊರಗು ನಲ್ಕೆ ಅಂತೇಳಿ. ಹೀಗೆ 4 ತಲೆಮಾರಿನಿಂದ ಈಚೆಗೆ ಅಂದ್ರೆ ಬ್ರಿಟಿಷ ಕಾಲದಿಂದ ಮುಂಚೆನೆ ನಾವು ಇಲ್ಲಿ ಗ್ರಾಮ ದೈವದ ಚಾಕರಿ ಮಾಡ್ತಾ ಬರ್ತಾ ಇದ್ದೇವೆ. ಇಲ್ಲಿಗೆ ನಮಗೆ ಪ್ರಧಾನ ದೈವ ಅಂದ್ರೆ ಗ್ರಾಮ ದೈವ ಗುಡ್ಡ ಚಾಮುಂಡಿ ಅಂತೇಳಿ, ವಿಷ್ಣುಮೂರ್ತಿ ದೇವರು ಗ್ರಾಮಕ್ಕೆ ಗುಡ್ಡ ಚಾಮುಂಡಿ ದೈವ ಅಂತೇಳಿ, ಅದರ ವಂಶ ಪರಂಪರೆ ಚಾಕರಿ ಮಾಡ್ಕೊಂಡು ಬರುವಂತವರು ನಾವು. ಅಂದ್ರೆ ಅದು 3 ಗ್ರಾಮಕ್ಕೆ ಒಂದು ದೈವ, ಮಾಣಿ, ಪೆರಾಜೆ ಮತ್ತೆ ಅರೆಬೆಟ್ಟು ಎಂಬ 3 ಗ್ರಾಮಕ್ಕೆ ಒಂದು ದೈವ, ಒಂದು ದೇವಸ್ಥಾನ ವಿಷ್ಣುಮೂರ್ತಿ ದೇವಸ್ಥಾನ ಇಲ್ಲಿ ಪಕ್ಕದಲ್ಲಿ ಉಂಟು. ಬಾಲ್ಯದಿಂದ ನಾವು ಅಂದ್ರೆ ಆ ಗುಡ್ಡ ಚಾಮುಂಡಿ ದೈವ ಆದ ನಂತರ ಅರದೆರೆ ಪಂಜುರ್ಲಿ ಅಂತ ದೈವ ಆಗ್ಲಿಕ್ಕೆ ಉಂಟು, ಅದು ಒಬ್ಬರೇ ಕಟ್ಟುದು. ಆ ಅರದೆರೆ ಪಂಜುರ್ಲಿ ದೈವಕ್ಕೆ ಜೊತೆಯಲ್ಲಿ ಒಂದು ಭಾವನ ಅಂತ ದೈವ ಆಗ್ಲಿಕ್ಕೆ ಉಂಟು, ಸಣ್ಣ ಮಕ್ಕಳಿಗೆ ಕಟ್ಟಲಿಕ್ಕೆ. ಅದು ತಂದೆ ಕಟ್ಟುವಾಗ ಮಕ್ಕಳು ಕಟ್ಟಲಿಕ್ಕೆ. ಹಾಗೆ ನನ್ನ ಪಪ್ಪ ಕಟ್ತಾ ಇರುವಾಗ ನಾನು 3ನೇ ಕ್ಲಾಸ್ ಇರುವಾಗ ಅದು ಕೆಲಸ ಮಾಡಿದ್ದೇನೆ.
ಓಕೆ, ನಿಮ್ಗೆ ಹೇಗಿತ್ತು ಆ ಅನುಭವ? ಈಗ ನೆನ್ಸ್ಕೊಂಡ್ರೆ ಏನ್ ಅನ್ಸುತ್ತೆ?
ಹೌದು, ಬಾಲ್ಯದಂದ್ರೆ ಏನು ಗೊತ್ತಿರ್ಲಿಕ್ಕೆಲ್ಲ, ಗೊತ್ತಿಲ್ಲಲ್ಲ. ಅಂದ್ರೆ ಪಪ್ಪ ಅಣ್ಣಂದಿರೆಲ್ಲ ಹೇಗೆ ಹೇಳ್ತಾರೆ ಆ ತರ ಮಾಡ್ತಾ ಹೋಗ್ತಾ ಇರುದು ಹಾಗೆ. ಇದಕ್ಕೆಂದ್ರೆ ಲಿಖಿತ ಮುಖಾಂತರ ಹೀಗೇನೆ ಕಲಿಬೇಕು ಅಂತಿಲ್ಲ, ಅಂದ್ರೆ ಅವರು ಕಲಿಸುವಾಗ ನಾವು ಹೋಗಿ ಕಲಿತಾ ಇದ್ದೇವೆ ಹಾಗೆ.
ಓಕೆ, ಸೊ ಇಲ್ಲಿ ಕೋಲ ಕಟ್ಟುವಂತಹ ತಯಾರಿಗಳಾಗ್ತಾ ಇದೆ, ಭಂಡಾರ ಸೇವೆ ಕೂಡ ಆಯ್ತು. ಅದಾದ ನಂತರ ಒಬ್ಬೊಬ್ಬರಾಗಿ ದೈವರನ್ನ ಪ್ರತಿಷ್ಠಾಪನೆ ಮಾಡೋ ಕೆಲಸ ಆಗ್ತಾ ಇದೆ. ಈಗ ಆಗ್ತಿರೋದೇನು?
ಈಗ ಜಾಗದ ಕಲ್ಲುಟ್ಟಿ ಮತ್ತು ಗುಳಿಗದ ಭಂಡಾರ ತೆಗೆದು ಅದು ಕೊಡ್ನಾಡು ಅಂತ ಇದಕ್ಕೆ ಹೇಳುದು, ಕೊಡ್ನಾಡು ಅಂತ ಕೊಡ್ನಾಗೆ ಏರಿಸಿ ಆಯ್ತು. ಇನ್ನು ಅಲ್ಲಿ ಸಾನದಲ್ಲಿರುವಂಥ ಸಾನ ಮತ್ತು ಚಾವಡಿ ಎರಡು ಉಂಟು. ಸಾನದಲ್ಲಿ ವರ್ಣರ ಪಂಜುರ್ಲಿ ದೈವ, ಚಾವಡಿಯಲ್ಲಿ ಕುಟುಂಬದ ಕುಪ್ಪೆ ಪಂಜುರ್ಲಿ ಕಲ್ಲುಟ್ಟಿ ದೈವ, ಕಟ್ಟೆಯಲ್ಲಿ ಅಲ್ಲಿ ಮೂಕಾಂಬಿ ಗುಳಿಗ ಮತ್ತು ಜಾಗದ ಗುಳಿಗ ಮತ್ತೆ ಕಲಾಲದ ಗುಳಿಗ ಅಂತ ಅಲ್ಲಿ.
<laughs>
ಅಲ್ಲಿಂದ ಈಗ ಎಲ್ಲ ದೈವಗಳ ಭಂಡಾರ ತೆಗೆದು ಈಗ ಕೊಡ್ನಾಡಲ್ಲಿ ಏರಿಸಿ ನಂತರ ಅದಕ್ಕೆ ಕೂಡ ಎಣ್ಣೆ ಪಡಿಯಕ್ಕಿ ಕೊಡುವಂಥದ್ದು ಕೆಲಸ ಉಂಟು, ಅಕ್ಕಿ ಮತ್ತು ಎಣ್ಣೆ ಕೊಡುವಂಥದ್ದು. ಮತ್ತೆ ಪಡಿಯಕ್ಕೆ ಕೊಟ್ಟಾದ ನಂತರ ಪಡಿಯಕ್ಕೆ ಹಿಡಿದವರು ಫಲಾಹಾರ ಮಾಡಿ ಸ್ನಾನ ಮಾಡಿ ಬಂದು ಮತ್ತೆ ಅರ್ಧಲ ಹಾಕ್ಲಿಕ್ಕೆ ಮೇಕಪ್ ತಯಾರು ಮಾಡ್ಲಿಕ್ಕೆ ಕೂರ್ತಾರೆ. ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು
ಆಗ್ತಾನೆ ಇರುತ್ತೆ. ಅಂದ್ರೆ ಅಧಿಕೃತವಾಗಿ ಎಷ್ಟು ಗಂಟೆಯಿಂದ ಶುರುವಾಗುತ್ತೆ?
ಈಗ 6 ಗಂಟೆ 6:30ಗೆ ಅದು ಜಾಗದ್ದು ಕಲ್ಲುಟ್ಟಿ ಮತ್ತು ಗುಳಿಗ ದೈವ ಪ್ರಾರಂಭ ಆಗ್ತದೆ. ಮತ್ತೆ ಅದು ಮುಗಿದ ನಂತರ 9 ಗಂಟೆ ಆಗುವಾಗ ಅದು ಮೂಕಾಂಬಿ ಗುಳಿಗ ಶುರು ಆಗ್ತದೆ. 9 ಗಂಟೆ ಆಗುವಾಗ ಊಟ ಕೊಡ್ತಾರೆ. ಊಟ ಆದ ನಂತರ ಮೂಕಾಂಬಿ ಗುಳಿಗ ದೈವ ಅದು ಶುರು ಆಗ್ತದೆ. ಅದರ ಮಧ್ಯದಲ್ಲಿ ವರ್ಣರ ಪಂಜುರ್ಲಿಗೆ ಉಗ್ರದ ಎಣ್ಣೆ ಬೂಲೆ ಕೊಡುವಂಥದ್ದು ಉಂಟು. ಅದು ಮೂಕಾಂಬಿ ಗುಳಿಗ ದೈವ ಮುಗಿದ ನಂತರ ವರ್ಣರ ಪಂಜುರ್ಲಿ ದೈವ ಶುರು ಆಗ್ತದೆ. ಅದು ಮುಗಿದ ನಂತರ ಕಲ್ಲುಟ್ಟಿ ಪಂಜುರ್ಲಿ ಜೊತೆ ಅದು ಎರಡು ದೈವ ಒಟ್ಟಿಗೆ ಪ್ರಾರಂಭ ಆಗುವುದು. ಕುಪ್ಪೆ ಪಂಜುರ್ಲಿ ಮತ್ತು ಕಲ್ಲುಟ್ಟಿ ಅದು ಪ್ರಾರಂಭ ಆಗ್ತದೆ.